ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸ್ವೀಟ್ ರೆಸಿಪಿ ಕೇಸರಿ ಬಾತ್, ರವಾ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ, ಸಿಂಪಲ್ಲಾಗಿ, ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಈಸಿಯಾಗಿ ನಾವು ಈ ಥರ ನೋಡಿ ಉಪವಾಸ ಇದ್ದಾಗ ಅಥವಾ ದೇವರ ನೈವೇದ್ಯಕ್ಕೆ ಅಥವಾ ತಿನ್ನಬೇಕು ಅಂತ ಅನ್ನಿಸಿದಾಗ ಈ ಥರ ಕೇಸರಿ ಬಾತನ್ನು ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಕಳೇನಾದರೂ ಸ್ವೀಟು ಇಷ್ಟಪಡೋರು ಇದ್ದರೆ ಈ ಥರ ಸಣ್ಣ ರವೆಯಲ್ಲಿ ಕೇಸರಿ ಬಾತನ್ನ ಮಾಡಿಕೊಡಿ, ತುಂಬಾ ಎಲ್ಲರಿಗೂ ಇಷ್ಟ ಆಗುತ್ತೆ. ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುವಂತಹ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೇಕಾಗುವಂಥ ಸಾಮಗ್ರಿಗಳು ಸಣ್ಣ ರವೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಾಂಬೆ ರವೆ ಅಂತ ಕೂಡ ಕರಿತೀವಿ. ಒಂದು ಬಟ್ಲಷ್ಟು ಸಣ್ಣ ರವೆ, ಒಂದು ಅರ್ಧ ಬಟ್ಲ ತುಪ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲ ಸಕ್ಕರೆ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಬಾದಾಮ್, ಗೋಡಂಬಿ, ದ್ರಾಕ್ಷಿ, ನಂತರ ಸ್ವಲ್ಪ ಜಜ್ಜಿ ಇಟ್ಕೊಂಡಿರುವಂಥ ಮೂರು ಏಲಕ್ಕಿ ಸಿಪ್ಪಿ ಸಮೇತನೇ ಜಜ್ಜಿ ಇಟ್ಕೊಂಡಿರೋದು. ನಂತರ ಇಲ್ಲಿ ಫುಡ್ ಕಲರ್ ಆರೆಂಜ್ ಕಲರ್ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಏನಾದರೂ ಫುಡ್ ಕಲರ್ ಇದ್ದರೆ ನೀವು ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಂತರ ತವಾನ ಮೊದಲೇ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಕಾದಾದಮೇಲೆ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಏ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಸೈಡಲ್ಲಿ ಒಂದು ಅರ್ಧ ಬಾಯ್ಲಷ್ಟು ನಾನು ಒಂದು ಪಾತ್ರೆದ್ರೊಳಗೆ ನೀರನ್ನ ಒಂದೆರಡು ಗ್ಲಾಸಷ್ಟು ಕುದಿಯಲಿಕ್ಕೆ ಇಟ್ಕೊಂಡಿದ್ದೀನಿ. ನಂತರ ತುಪ್ಪ ಬಿಸಿ ಆಗಬೇಕು. ತುಪ್ಪ ಬಿಸಿ ಆದಮೇಲೆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ. ಬಾದಾಮ್, ಗೋಡಂಬಿ, ದ್ರಾಕ್ಷಿ, ಇನ್ನೂ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಕೊಳ್ಳಿ. ನಾನು ಇದಿಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಇದನ್ನು ಸ್ವಲ್ಪ ಕೆಂಪಗಾಗೋ ಥರ ಹುರಿತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುವಂತಹ ಕೇಸರಿ ಬಾತ್ ಯಾವುದೇ ಥರದ್ದು ಪ್ರಸಾದಕ್ಕಿರ್ಬೋದು ಅಥವಾ ಮನೆಯಲ್ಲಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಅಥವಾ ಉಪವಾಸ ಇದ್ದಾಗ ಈ ಥರ ಮಾಡಿಕೊಡಿ. ನಂತರ ಈ ಥರ ಸ್ವಲ್ಪ ಕೆಂಪಗಾಗಿ ಹುರಿದಾದ್ಮೇಲೆ ಇವಾಗ ಸಣ್ಣ ರವೆಯನ್ನು ಹಾಕ್ಕೊಂಡಿದ್ದೀನಿ. ತುಪ್ಪದೊಳಗೆ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಹಸೆ ವಾಸನೆ ಅಂದರೆ ಸ್ಮೆಲ್ ಬರಬೇಕು ಹುರಿಯೋ ಟೈಮ್ದೊಳಗೆ ಸಣ್ಣ ರವೆದ್ದು ಹೆಂಗೆ ನಾವು ಹುರಿತಾ ಬರ್ತೀವಿ ಆ ಥರ ತುಪ್ಪದ ಸ್ಮೆಲ್ ಬರಬೇಕು. ಆ ಥರ ನಾವು ಚೆನ್ನಾಗಿ ಹುರಿದ್ಕೊಳ್ಬೇಕು. ಮೇನ್ ಹುರಿಯೋದ್ರಲ್ಲಿನೇ ಇರೋದು. ನಂತರ ಈ ಥರ ಹುರಿದಾದ್ಮೇಲೆ ಸ್ವಲ್ಪ ಸ್ಮೆಲ್ ಏನಾದರೂ ಬರೋ ಹಾಗಿದ್ರೆ ಇವಾಗ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸಕ್ಕರೆ ಅಂತಂದರೆ ಸ್ವೀಟು ನೀವು ಜಾಸ್ತಿ ಇಷ್ಟಪಡೋರು ಇದ್ದರೆ ಕರೆಕ್ಟಾಗಿ ಇದಿಷ್ಟು ಬಾಯಿ ತುಂಬ ಸ್ವೀಟಾಗಿ ಚೆನ್ನಾಗಿರುತ್ತೆ. ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಳ್ಳಿ. ಇನ್ನೂ ಸ್ವೀಟು ಬೇಕು ಅಂತ ಅಂದವರು ಎರಡು ಟೇಬಲ್ ಸ್ಪೂನಷ್ಟು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಬೋದು ಎರಡು ಟೇಬಲ್ ಸ್ಪೂನಷ್ಟು. ನಂತರ ಇವಾಗ ಇದಿಷ್ಟು ಆದಮೇಲೆ ಅದನ್ನು ಸ್ವಲ್ಪ ಸಕ್ಕರೆ ರವಕ್ಕೆಲ್ಲ ಸ್ವಲ್ಪ ಕರಗಿಸ್ಕೊಳ್ತಾ ಇದ್ದೀನಿ ನೋಡಿ. ಸಣ್ಣ ಉರಿ ಇಟ್ಕೊಂಡು ಇದನ್ನು ಕರ್ಗಿಸ್ ಕರ್ಗೋದಕ್ಕೆ ಇಡ್ತಾ ಇದ್ದೀನಿ.
ಹಾಗೆ ಸೈಡಲ್ಲಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನೀರು ಕೂಡ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಅಂತೂ ಜಾಸ್ತಿ ಏನು ಕರ್ಗಂಗಿಲ್ಲ, ಸ್ವಲ್ಪ ಮೀಡಿಯಮ್ದಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ನೀರು ಬಿಟ್ಕೊಂಡ್ರೆ ಸಾಕು. ಅಂದರೆ ಸಕ್ಕರೆ ಪಾಕ ಸ್ವಲ್ಪ ಹತ್ಕೊಂಡ್ರೆ ಸಾಕಾಗತ್ತೆ ನೋಡಿ. ಇದಿಷ್ಟಾದಮೇಲೆ ಇವಾಗ ಕುದೀತಾ ಇದೆ ನೋಡಿ, ನೀರನ್ನು ಇದ್ರೊಳಗೆ ಹಾಕ್ತಾ ಇದ್ದೀನಿ ನೋಡಿ. ಇದಿಷ್ಟಾದಮೇಲೆ ಈ ಥರ ನೀರು ಕುದಿಯೋ ನೀರನ್ನು ಹಾಕೋದ್ರಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಗಂಟಾಗಂಗಿಲ್ಲ, ಹಾಗೆ ತುಂಬ ಮೆತ್ತಗಿರಂಗಿಲ್ಲ, ತುಂಬ ಉದುರು ಕೂಡ ಇರಂಗಿಲ್ಲ. ಮೀಡಿಯಮ್ದಲ್ಲಿ ಸಾಫ್ಟಾಗಿ ಬಾಯಲ್ಲಿಟ್ರಂತೂ ಕರಗಬೇಕು, ಆ ಥರ ಚೆನ್ನಾಗಿರುತ್ತೆ ಈ ಥರ ಬಿಸಿ ಮಾಡಿ ಹಾಕೋದ್ರಿಂದ. ನೋಡಿ, ಈ ಥರ ಕುದಿಯುತ್ತಾ ಇರುವಂಥ ನೀರನ್ನು ರವೆಯಲ್ಲಿ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಕೈ ಬಿಡ್ದಾಗೇ ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಬೇಕು. ನಂತರ ಇವಾಗ ಏಲಕ್ಕಿ ಪುಡಿ, ಮೂರು ಏಲಕ್ಕಿ ಪುಡಿ ಸಿಪ್ಪೆ ಸಮೇತನೇ ಜಜ್ಜಿ ಇಟ್ಕೊಂಡಿರುವಂಥ ಮೂರು ಏಲಕ್ಕಿ, ನಂತರ ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸ್ ಮೊದಲೇ ಹಾಕ್ಕೊಂಡಿದ್ದೆ. ನಂತರ ಇವಾಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಸ್ವಲ್ಪ ಕಲರು ಕಲರ್ ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಆರೆಂಜ್ ಕಲರ್ ಹಾಕ್ಕೊಂಡಿದ್ದೀನಿ, ಇನ್ನೂ ಏನಾದರೂ ಆರೆಂಜ್ ಅಥವಾ ಯೆಲ್ಲೋ ಕಲರ್ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಕಲರ್ ಹಾಕ್ಕೊಂಡಾದಮೇಲೆ ಕೈ ಬಿಡ್ದಾಗೇ ಚೆನ್ನಾಗಿ ಇದನ್ನು ತವಾಗ ಸ್ವಲ್ಪನೂ ಹತ್ಕೊಳ್ಬಾರ್ದು, ಆ ಥರ ಇದನ್ನು ಕೈ ಆಡಿಸ್ತಾ ಬನ್ನಿ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನಂತರ ಕೆಳಗಡೆ ಹತ್ಕೊಳ್ಬಾರ್ದು, ತುಪ್ಪ ಎಲ್ಲ ಸ್ವಲ್ಪ ಬಿಟ್ಕೊಳ್ತಾ ಬರುತ್ತೆ, ಅಂದರೆ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ರಂತೂ ಸೂಪರಾಗಿ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುವಂತಹ ಸ್ವೀಟ್ ರೆಸಿಪಿ. ಒಂದು ಸರ್ತಿ ನೀವು ಏನಾದರೂ ಸಣ್ಣ ರವೆ ಇದ್ದರೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ತುಂಬ ಸ್ವೀಟ್ ಇಷ್ಟಪಡುವಂಥ ಮಕ್ಕಳಿದ್ದರೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ರುಚಿಯಾಗಿರುವಂತಹ ಕೇಸರಿ ಬಾತ್. ಇವಾಗ ನಾನು ಯಾವ ಬಟ್ಲಲ್ಲಿ ಸ್ವಲ್ಪ ತುಪ್ಪನ ತೊಗೊಂಡಿದ್ದೆ ಅಲ್ವಾ, ಆ ಬಟ್ಟಲ್ದೊಳಗೆ ಸ್ವಲ್ಪ ತುಪ್ಪ ಉಳ್ಕೊಂಡಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದಿಷ್ಟು ತುಪ್ಪನ ಹಾಕ್ಕೊಂಡು ಮತ್ತೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೆಳಗಡೆ ಸ್ವಲ್ಪ ಸ್ವಲ್ಪ ತಳ ಬಿಡ್ತಾ ಬರುತ್ತೆ ನೋಡಿ. ಈ ಥರ ಗಟ್ಟಿಯಾಗಿ ತಳ ಅಂತೂ ಹಿಡಿಯೋಂಗಿಲ್ಲ, ಸ್ವಲ್ಪ ನಾವು ಹೆಂಗೆಂಗೆ ತಿರುಗಿಸ್ತಾ ಬರ್ತೀವಿ ಹಂಗೆ ಸ್ವಲ್ಪ ಗಟ್ಟಿ ಆಗ್ತಾ ಮತ್ತು ತಳ ಕೂಡ ಬಿಡ್ತಾ ಬರುತ್ತೆ. ಈ ಥರ ಹತ್ಕೊಳ್ಬಾರ್ದು. ಇವಾಗ ಸ್ವಲ್ಪ ಒಂದು ಎರಡು ನಿಮಿಷದಷ್ಟು ನಾನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಇದಿಷ್ಟ ಆದಮೇಲೆ ನೋಡಿ, ಒಂದೆರಡು ಎರಡರಿಂದ ಮೂರು ನಿಮಿಷ ಇದನ್ನು ಕ್ಲೋಸ್ ಮಾಡಿ ಇಟ್ಟರೆ ಕೆಳಗಡೆ ಅಂದರೆ ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ತುಪ್ಪ ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ಅಂದರೆ ಚೆನ್ನಾಗಿ ಸಾಫ್ಟಾಗಿ ತುಂಬ ರುಚಿಯಾಗಿ ಈ ಥರ ಬರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ, ಜಾಸ್ತಿ ಟೈಮ್ ಅಂತೂ ತೊಗೊಳ್ಳೋದೇ ಇಲ್ಲ. ಸಿಂಪಲ್ಲಾಗಿ ಕೇಸರಿ ಬಾತ್ ಮನೆಯಲ್ಲಿನೇ ಈಸಿಯಾಗಿ ಈ ಥರ ನೀವು ಮಾಡ್ಕೋಬೋದು. ಯಾವುದೇ ದೇವರ ನೈವೇದ್ಯಕ್ಕಾಗಿರ್ಬೋದು ಅಥವಾ ತಿನ್ನಬೇಕು ಅಂತ ಅನ್ನಿಸ್ದಾಗ ಅಥವಾ ಸ್ವೀಟ್ ಇಷ್ಟಪಡುವಂಥ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇದಿಷ್ಟ ಆದಮೇಲೆ ಇವಾಗ ಕೆಳಗಡೆ ಇಳಿಸಿ ಇಡ್ತಾ ಇದ್ದೀನಿ.
ನೋಡಿ, ಈ ಥರ ಕೆಳಗಡೆ ಅಂದರೆ ತವಾಕ್ಕೆಲ್ಲ ಹತ್ಕೊಳ್ಬಾರ್ದು. ನೋಡಿ, ಈ ಥರ ಅಂಟಂಟಾಗಿ ಅದು ಏನೂ ಹತ್ಕೊಂಡಿಲ್ಲ. ನೋಡಿ, ಇವಾಗ ಕೆಳಗಡೆ ಇಳಿಸ್ಬಿಟ್ಟು ಒಂದು ಬಟ್ಟಲ್ದೊಳಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿದ್ರಲ್ವ, ಸಿಂಪಲ್ಲಾಗಿ ಇದೇ ಥರ ನೀವು ಸಣ್ಣ ರವೆನ ಹಾಕಿ ಕೇಸರಿ ಬಾತ್ನ ಈಸಿಯಾಗಿ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿ. ಇವಾಗ ಬಟ್ಟಲ್ದಿಂದ್ರೆ ಕೆಳಗಡೆ ನಾನು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ನೋಡಿ ಈ ಥರ ಬಡಿದ್ರೆ ತುಂಬಾ ಟೇಸ್ಟಿಯಾಗಿರುವಂತಹ ಕೇಸರಿ ಬಾತ್ ರೆಡಿ ಆಯಿತು. ನೀವು ಒಂದು ಸರ್ತಿ ಟ್ರೈ ಮಾಡಿ. ಈ ಸಿಂಪಲ್ ರೆಸಿಪಿ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you. Bye friends, bye.